Audio Jungle.
ಸಂಸ್ಥೆಯಿಂದ ಬಂದಿದ್ದೀವಿ. ನಮ್ದು ಸುಮಾರು ಮೂರು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಆ, ನಿರಂತರವಾಗಿ ಸರ್ಕಾರ ಜೊತೆ ಮನವಿ ಸಲ್ಲಿಸ್ಕೊಂಡು ಬೇಡಿಕೆಗಳನ್ನೆಲ್ಲ ಇಡ್ತಾ ಇದ್ದೀವಿ. ಮೊದಲನಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಅಂತಂದ್ರೆ ಗುರುತಿನ ಚೀಟಿ, ಅಂದ್ರೆ ಐಡೆಂಟಿಟಿ ಕಾರ್ಡ್ ಅಂತ. ಯಾಕಂದ್ರೆ ಹಾವು ಹಿಡಿಯೋದಕ್ಕೆ ಹೋದಾಗ ಯಾರು ಅಂತ ಕೇಳ್ತಾರೆ, ಇಲ್ಲ ಅಂತಂದ್ರೆ ಹಾವು ಸಂರಕ್ಷಣೆ ಹೆಸರಲ್ಲಿ ತುಂಬಾ ಜನ ಮಿಸ್ಯೂಸ್ ಮಾಡ್ತಾರೆ, ಇಲ್ಲಿಗಲ್ ಆಗಿ ಹೋಗೋರು ಇರ್ತಾರೆ. ಇದನ್ನೆಲ್ಲ ತಪ್ಪಿಸೋದಕ್ಕೆ ನಮಗೆ ಸರ್ಕಾರನೇ ಒಂದು ಐಡೆಂಟಿಟಿ ಕಾರ್ಡ್ ಕೊಟ್ರೆ ನಾವು ಸ- ಸ- ಹಾವು ಸಂರಕ್ಷಕರು ಅಂತ ಜನಗಳಿಗೂ ಗೊತ್ತಾಗುತ್ತೆ, ಒಂದು ನಮಗೊಂದು ರೆಕಗ್ನಿಷನ್ ಅಂತ ಒಂದು ಸಿಗುತ್ತೆ. ಇದನ್ನ ಒಂದು ಮನವಿ ಮಾಡಿದ್ವಿ. ಜೊತೆಗೆ ಹಾವು ಬಿಡೋದಕ್ಕೆ ಬೆಂಗಳೂರಿನಲ್ಲಿ ಎಲ್ಲಿ ಸ್ಥಳ ಇದೆ? ಯಾಕಂದ್ರೆ ಬೇ ಹಳ್ಳಿಗಳಲ್ಲಿ ಬೇರೆ ಕಡೆ ಎಲ್ಲ ಜಾಗಗಳಿರುತ್ತೆ, ಆದ್ರೆ ಬೆಂಗಳೂರಿನಲ್ಲಿ ಎಲ್ಲ ಕಡೆ ನಾವು ಪಾರ್ಕ್ಗಳಾಗಿ ಮಾಡಿದೀವಿ, ವಾಕಿಂಗ್ ವಾಕಿಂಗ್ ಪಾರ್ಕ್ಗಳು ಮಾಡ್ಕೊಂಡಿದೀವಿ, ಗಾರ್ಡನ್ಸ್ ಮಾಡಿದೀವಿ. ಬೆಂಗಳೂರಿನಲ್ಲಿ ಹಾವು ಹಿಡಿದ್ರೆ ಎಷ್ಟು ದೂರ ತಗೊಂಡೋಗ್ಬಿಡ್ಬೇಕು, ಎಲ್ಲಿ ಬಿಡಬೇಕು, ಅದೊಂದು ಸ್ಥಳ ನಿಗದಿ ಮಾಡ್ಕೋಬೇಕು. ಆ, ಇವಾಗ ಮೂರನೇದಾಗಿ ನಮ್ಮ ಏನು ಹಾವು ಸಂರಕ್ಷಣೆ ಇದ್ದಾರೆ, ಅದಕ್ಕೆ ಅವರಿಗೆ ಜೀವ ವಿಮೆ ಇರೋದಿಲ್ಲ, ಅಂದ್ರೆ ಇನ್ಶೂರೆನ್ಸ್ ಇರಲ್ಲ. ಆ, ಏನಾದ್ರು ಹೆಚ್ಚು ಕಮ್ಮಿ ಆದಂತ ಪರಿಸ್ಥಿತಿ ಅಂತಂದ್ರೆ ಹಾವು ಏನಾರು ಕಚ್ಚಿತು, ಯಾರ್ದೋ ಮನೆಯಲ್ಲಿ ಹಾವು ಹಿಡಿಯಕ್ ಹೋದ್ರಿ, ಆ ಟೈಮ್ನಲ್ಲಿ ಏನಾರು ಹಾವು ಕಚ್ಚಿದ್ರೆ ಇವ್ರಿಗೆ ಒಂದು ಜೀವ ವಿಮೆ ಇರ್ಬೇಕು, ಅಂದ್ರೆ ಇನ್ಶೂರೆನ್ಸ್ ಇರ್ಬೇಕು, health insurance at least government ಮಾಡಿಕೊಡ್ಲಿ ಅಂತ ನಾವು ತುಂಬಾ ದಿನದಿಂದ ಬೇಡಿಕೆ ಇಟ್ಕೊಂಡಿದ್ವಿ. ಆಮೇಲೆ ಹಾವು ಸಂರಕ್ಷಕರಿಗೆ ಆ, ಒಂದು ಏನು ಮಾಸಿಕ ಸೌಲಭ್ಯ, ಅಂದ್ರೆ ಮಾಸಿಕ ಧನ, ಇಲ್ಲ ಅಂತಂದ್ರೆ ಹಾನರರಿ ಅಂತ ಒಂದು ನಿಗದಿ ಮಾಡಿದ್ರೆ ಕರ್ನಾಟಕದಾದ್ಯಂತ ಸುಮಾರು ಒಂದು ಸಾವಿರದಿಂದ ಸಾವಿರದ ಇನ್ನೂರು ಹಾವು ಸಂರಕ್ಷಕರಿದ್ದಾರೆ. ಇವರಿಗೆ ಮಾಸಿಕ ಧನ ಅಟ್ಲೀಸ್ಟ್ ಏನಾರು ಕೊಟ್ರೆ ಜನಕ್ಕೆ ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ. ಆಮೇಲೆ ನಮ್ಮಲ್ಲಿ ಎಷ್ಟೋ ಜನ ಟೂ ವೀಲರ್ ನಲ್ಲಿ ಹಾವು ಸಂರಕ್ಷಣೆಗೆ ಕರೆ ಬರುತ್ತೆ, ಜನ ಎಷ್ಟು ಹೆಂಗ್ ಮಾಡ್ತಾರೆ ಅಂತಂದ್ರೆ ಸ್ಪೀಡ್ ಆಗಿ ಬೇಗ ಬನ್ನಿ ಬೇಗ ಬನ್ನಿ ಅಂತ ಟೆನ್ಷನ್ ಕೊಟ್ಬಿಟ್ಟು ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗ್ತವೆ. ನಮ್ಮಲ್ಲಿ ಟೂ ವೀಲರ್ ಅಲ್ಲಿ ಹಾವುಗಳನ್ನ ಹೋಗೋದು ಸರಿ, ಹಾವು ಹಿಡಿದ್ಮೇಲೆ ಅದನ್ನ ಯಾವ ಡಿಕ್ಕಿಲ್ ಹಾಕೋಬೇಕಾ, ಕಾಲ ಹತ್ರ ಇಟ್ಕೋಬೇಕಾ, ಇಲ್ಲಾಂದ್ರೆ ಬೆನ್ನಲ್ಲಿ ಕಟ್ಕೋಬೇಕಾ? ಯಾಕಂದ್ರೆ ವಿಷಪೂರಿತ ಹಾವುಗಳನ್ನ ಎಲ್ಲಿ ಇಟ್ಕೊಂಡ್ರು ತೊಂದರೆ ಆಗುತ್ತೆ. ಸರ್ಕಾರ ಒಂದೊಂದು ತಾಲೂಕು ಮಟ್ಟದಲ್ಲಿ ಒಂದು ವಾಹನ ಸೌಲಭ್ಯವನ್ನು ಒದಗಿಸಿದ್ರೆ ಅಂತಂದ್ರೆ ಎಲ್ಲ ಕಡೆ ಈಗ ಲೆಪರ್ಡ್ ಟಾಸ್ಕ್ ಫೋರ್ಸ್ ಇದೆ, ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಇದೆ, ನಮ್ಮಲ್ಲಿ ಸ್ನೇಕ್ ಟಾಸ್ಕ್ ಫೋರ್ಸ್ ಅಂತ ಇಲ್ಲ. ಆದ್ರೆ ಬೆಂಗಳೂರಿನಲ್ಲಾಗ್ಲಿ ಕರ್ನಾಟಕದ ಯಾವುದೇ ಮೂಲೆಯಲ್ಲಾಗ್ಲಿ ಹಾವು ಮನೆಗೆ ಬಂದ್ರೆ ನಮ್ಮಂತವ್ರನ್ನೇ ಅಂದ್ರೆ ಕರೆ ಮಾಡೋದು. ನಾವು ಏನ್ ಮಾಡ್ಬೇಕು, ಏನ್ ಹೆಂಗ್ ಮಾಡ್ಬೇಕು ಅಂತಂದ್ರೆ ಒಂದು ಡೈರೆಕ್ಷನ್ ಸರ್ಕಾರನೇ ಕೊಟ್ಟು ಸರ್ಕಾರನೇ ಒಂದು ಎಸ್ ಒ ಪಿ ಅಂತಂದ್ರೆ ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಏನಾರು ಮಾಡಿಕೊಟ್ರೆ ನಾವು ಅದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಪಬ್ಲಿಕ್ಗೆ ನಾವು ಹೆಲ್ಪ್ ಮಾಡ್ತಾ ಇದೀವಿ ದಿನನಿತ್ಯ. ಅಂದ್ರೆ ಒಂದು ವರ್ಷದಲ್ಲಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಹಾವುಗಳು ಕರ್ನಾಟಕದಾದ್ಯಂತ ಕರೆಗಳು ಬರುತ್ತೆ, ಅಷ್ಟನ್ನು ನಾವು ಸಂರಕ್ಷಿಸ್ತೀವಿ. ಆ ಟೈಮ್ನಲ್ಲಿ ಜನಗಳು ಸಂರಕ್ಷಕರಿಗೆ ಇದೊಂದೇ ಕೆಲಸ ಆದ್ರೆ ಪಾಪ ಯಾವ್ದೋ ಕೆಲಸದಲ್ಲಿ ಇರ್ತಾರೆ, ಹಾವು ಕರೆ ಬರುತ್ತೆ, ಇರೋ ಕೆಲಸ ಬಿಟ್ಬಿಟ್ಟು ಇದಕ್ಕೆ ಹೋಗ್ತಾರೆ, ಕೆಲಸ ಕಳ್ಕೊಂಡು ಈ ಕೆಲಸ ಮಾಡ್ಬೇಕಾಗತ್ತೆ.
ಎಷ್ಟು ಜನ
ಆಮೇಲೆ ಅಂತವರಲ್ಲಿ ಒಂದು ಇಬ್ರು ಜನ ಮೂರು ಜನ ಮಕ್ಳಿದ್ರೆ ಅವ್ರಿಗೆ ಅವ್ರನ್ನ ಓದ್ಸೋದು ಯಾವ ಹೆಂಗ್ ಓದಿಸ್ಬೇಕು? ಕೆಲಸನೂ ಇಲ್ದೇನೆ ಅವ್ ಬರೀ ಅವ್ರನ್ನೇ ಸಂರಕ್ಷಣೆ ಮಾಡ್ಕೊಂಡಿದ್ರೆ ಅವ್ರ ಮಕ್ಳಿಗೆ ಜೀವನೋಪಾಯ ಮಾಡ್ಬೇಕಲ್ಲ, ಮನೆ ಸಾಗಿಸ್ಬೇಕಲ್ಲ. ಸೊ ಬರೀ ನಾವು ಇದನ್ನೇ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಜೀವನಕ್ಕೆ ತೊಂದರೆ ಆಗುತ್ತೆ, ಮತ್ತೆ ಮಕ್ಕಳಿಗೆ ಓದ್ಸೋದು ತೊಂದರೆ ಆಗುತ್ತೆ. ಎಕರೆ ಜಾಗನೋ ಇಲ್ಲಾಂತಂದ್ರೆ ಇರೋದಕ್ಕೆ ಒಂದ್ ಮನೆನೋ ಒಂದ್ ನಿವೇಶನ ಏನಾದ್ರು ಸಿಕ್ಕಿದ್ರೆ ನಾವು ಸರ್ಕಾರದ ಜೊತೆ ಕೈ ಜೋಡಿಸಿ ಸರ್ಕಾರ ಹೇಳಿದ ಕೆಲಸನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.